ಇಲಾಖೆಯಲ್ಲಿ ಬರ್ತಾರೆ ಇಂಜಿನಿಯರ್ಗಳು ಪ್ರಮೋಷನ್ ತಗೋಬಿಡ್ತಾರೆ ಇಲ್ಲಿ ಪ್ರಮೋಷನ್ ತಗೋಬಿಡ್ತಾರೆ ತಗೋಬಿಟ್ಟು ಪಿ ಡಬ್ಲ್ಯೂ ಡಿ ಹೋಗೋದು ಜಿಲ್ಲಾ ಪಂಚಾಯಿತಿ ಹೋಗೋದು ಬೇರೆ ಕಡೆ ಹೋಗೋದು ಶುಭಾನ್ಯ ಹೊರಟೋಗಿದ್ದಾರೆ ನಮ್ಮಲ್ಲಿ ಇಂಜಿನಿಯರ್ಸ್ಗಳು ಇಲ್ಲ ಈಗೆಲ್ಲ ಇಂತ ಕೆಲ್ಸಕ್ಕೆಲ್ಲ ಆಮೇಲೆ ಎಮರ್ಜೆನ್ಸಿ ನಮ್ಗೆ ಇಂಜಿನಿಯರ್ಗಳು ಬೇಕು ಅದಕ್ಕೆ ಯಾರನ್ನೂ ರಿಲೀವ್ ಮಾಡ್ಬಿಡಿ ಯಾರನ್ನ ಪೋಸ್ಟ್ ಮಾಡ್ಬಿಡಿ ಅಂತ ನಾನು ಹೇಳ್ತೇನೆ ಸದ್ಯ ಏನಾಗ್ತದೆ ಅಂದ್ರೆ ಮೇಲ್ಗಡೆ ಲೆವೆಲಲ್ಲಿ ಪರ್ಮಿಷನ್ಸ್ ಇದೆ ನಾನು ಇಲ್ಲ ಅಂತ ಹೇಳೋದಿಲ್ಲ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಸುಮಾರು ಇಂಜಿನಿಯರ್ ಇಲಾಖೆಗಳು ನಮ್ಮ ಎಮ್ ಎಲ್ ಎಗಳಿಗೆ ನನಗೆ ಪ್ರೆಷರ್ ಆಗಿ ಕೊಟ್ಟು ಬಿಟ್ಬಿಡಿ ಇವನೊಬ್ಬನ ಬಿಟ್ಬಿಡಿ ಪಿ ಡಬ್ಲ್ಯೂ ಬಿಟ್ಬಿಡಿ ಜಿಲ್ಲಾ ಪಂಚಾಯಿತಿ ಬಿಟ್ಬಿಡಿ ಹೀಗೆ ಟೌನ್ ಪ್ಲಾನಿಂಗ್ ಕಳಿಸಿ ಅಂತ ಬರೀ ಆಯ್ಕಟ್ ಜಾಗಕ್ಕೆ ಹೋಗ್ತಾ ಇದ್ದಾರೆ ನೀರಾವರಿಗೆ ಇಂಜಿನಿಯರ್ಗಳು ಕೆಲಸ ಮಾಡೋಕ್ಕೆ ಬರ್ತಾ ಇಲ್ಲ ಆ ದೃಷ್ಟಿಯಿಂದ ನಾನು ಯಾರನ್ನು ರಿಲೀವ್ ಮಾಡ್ಬಿಡಿ ನನ್ನ ನಮ್ಮ ಇಲಾಖೆಯಲ್ಲಿ ಬರ್ತಾರೆ ಇಂಜಿನಿಯರ್ಗಳು ಪ್ರಮೋಷನ್ ತಗೋಬಿಡ್ತಾರೆ ಇಲ್ಲಿ ಪ್ರಮೋಷನ್ ತಗೋಬಿಡ್ತಾರೆ ತಗೋಬಿಟ್ಟು ಪಿ ಡಬ್ಲ್ಯೂ ಡಿ ಹೋಗೋದು ಜಿಲ್ಲಾ ಪಂಚಾಯಿತಿ ನಮ್ಮಲ್ಲಿ ಇಂಜಿನಿಯರ್ಸ್ಗಳಿಲ್ಲ ಈಗೆಲ್ಲ ಇದ್ದ ಕೆಲಸಕ್ಕೆಲ್ಲ ಎಮರ್ಜೆನ್ಸಿ ನಮ್ಗೆ ಇಂಜಿನಿಯರ್ಗಳು ಬೇಕು ಅದಕ್ಕೆ ಯಾರನ್ನೋ ರಿಲೀವ್ ಮಾಡ್ಬಿಡಿ ಯಾರನ್ನ ಪೋಸ್ಟ್ ಮಾಡ್ಬಿಡಿ ಅಂತ ನಾನು ಹೇಳ್ತಾ ಸದ್ಯ ಏನಾಗ್ತದೆ ಅಂದ್ರೆ ಮೇಲುಗಡೆ ಲೆವೆಲಲ್ಲಿ ಪರ್ಮಿಷನ್ಸ್ ಇದೆ ನಾನು ಇಲ್ಲ ಅಂತ ಹೇಳೋದಿಲ್ಲ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಸುಮಾರು ಇಂಜಿನಿಯರ್ ಇಲಾಖೆಗಳು ನಮ್ಮ ಎಮ್ ಎಲ್ ಎಗಳಿಗೆ ನನಗೆ ಪ್ರೆಷರ್ ಆಗ್ಬಿಟ್ಟು ಇವನೊಬ್ಬನ್ ಬಿಟ್ಬಿಡಿ ಇವನೊಬ್ಬನ್ ಬಿಟ್ಬಿಡಿ ಪಿ ಡಬ್ಲ್ಯೂ ಬಿಟ್ಬಿಡಿ ಜಿಲ್ಲಾ ಪಂಚಾಯಿತಿ ಬಿಟ್ಬಿಡಿ ಈಗ ಟೌನ್ ಪ್ಲಾನಿಂಗ್ ಕಳಿಸಿ ಅಂತ ಬರೀ ಆಯಕಟ್ಟ ಜಾಗಗಳಿಗೆ ಹೋಗ್ತಾ ಇದ್ದಾರೆ ನೀರಾವರಿಗೆ ಇಂಜಿನಿಯರ್ಗಳು ಕೆಲಸ ಮಾಡೋಕ್ಕೆ ಗೊತ್ತಾ ಇಲ್ಲ ಆ ದೃಷ್ಟಿಯಿಂದ ನಾನು ಯಾರನ್ನು ರಿಲೀವ್ ಮಾಡಬೇಡಿ ನಾನು ತಿಳಿಸ್ತೀನಿ